ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿ ಶರಣಂ. ಶಬರಿಮಲೆ ಯಾತ್ರೆಗೆ ಮೊದಲಿಗೆ ಮಕರ ಸಂಕ್ರಮಣ ಕಾಲ ಮಾತ್ರ ಆ ಭಗವಂತನ ಸನ್ನಿಧಾನ ತೆರೀತಾ ಇತ್ತು. ಆನಂತರ ಕಾಲ ಕಾಲಕ್ಕೆ ಮಂಡಲ ಕಾಲ ಮತ್ತು ವಿಶೇಷವಾಗಿ ವಿಷು ಪೂಜೆ ಮತ್ತು ಆನಂತರ ಮಾಸ ಪೂಜೆಗಳು, ಈಗೆಲ್ಲ ಆ ಒಂದು ಸನ್ನಿಧಾನ ತೆಗೀತಾ ಬಂತು. ಈಗ ವಿಶೇಷವಾಗಿ ನವಗ್ರಹ ಪ್ರತಿಷ್ಠಾಪನೆಗೂ ಕೂಡ ಆ ಸನ್ನಿಧಾನವನ್ನು ತೆರೆದರು, ನಿರುಪತರಿ ಪೂಜೆಗೂ ಕೂಡ ಸನ್ನಿಧಾನ ತೆರೀತಾ ಇದ್ದಾರೆ. ಈಗ ಕೆಲವರಲ್ಲಿ ಒಂದು ಭಾವನೆ ಇದೆ, ಶಬರಿಮಲೆ ಅಂದರೆ ಆ 41 ದಿನಗಳ ಏನು ಮಂಡಲ ಪೂಜೆ ನಡೆಯುತ್ತೆ, ಆಗ ಮಾತ್ರ ಮಂಡಲ ಕಾಲ ವ್ರತ ಮಾಡಿ ಶಬರಿಮಲೆಗೆ ಹೋಗಬೇಕು. ಈ 5 ದಿನದ ಸನ್ನಿಧಾನ ತೆಗೆದಾಗ ಅಥವಾ ಒಂದೇ ದಿನದ ವಿಶೇಷ ಪೂಜೆಗೆ ಸನ್ನಿಧಾನ ತೆರೆದಾಗ ನಾವು ಭಗವಂತನ ಹೋಗಿ ನೋಡ್ಬೋದು, ಮಾಲೆ ಹಾಕೊಂಡು ಹೋದರೂ ಹೋಗ್ಬೋದು, ಸಿವಿಲಲ್ಲಾದರೂ ಹೋಗ್ಬೋದು ಅಂತ ಅಂತ ಇದ್ದಾರೆ. ಆದರೆ ಶಬರಿಮಲೆ ಅನ್ನೋದು ಬದಲಾವಣೆ ಆಗಲ್ಲ. ನೀವು ಮಾಸ ಪೂಜೆಗೆ ತೆರೆದರೂ ಶಬರಿಮಲೆನೇ, ಅಲ್ಲಿರೋ ಶಾಸ್ತ್ರ ಶ್ರೀಧರ್ಮ ಶಾಸ್ತ್ರನೇ, ಅವನು ನಮ್ಮ ಎಲ್ಲ ಆ ಒಂದು ಕೋರಿಕೆಗಳನ್ನು ಈಡೇರಿಸಲಿಕ್ಕಾಗಿ ಪಂಚಭೂತಗಳ ಒಡೆಯನಾಗಿ ನೆಲೆಸಿದ್ದಾನೆ. ಶಬರಿಮಲೆ ಕ್ಷೇತ್ರದ ಆ ಒಂದು ಮಣ್ಣಿನಲ್ಲಿ ಕಾಲಿಡಬೇಕಾದ್ರೆ ಯಾವುದೇ ಕಾಲಘಟ್ಟದಲ್ಲೂ ಸಿವಿಲ್ ದರ್ಶನ ಅನ್ನೋದೇ ಇಲ್ಲ ಸ್ವಾಮಿ. ಅಲ್ಲಿಗೆ ಮಂಡಲ ಕಾಲ ವ್ರತವನ್ನು ಮಾಡಿದಾಗ ಮಾತ್ರ ನೀವು ಪರಿವರ್ತನೆ ಆಗಲಿಕ್ಕೆ ಸಾಧ್ಯ ಅನ್ನೋ ಒಂದು ಪ್ರಮುಖವಾದ ಅಂಶವನ್ನು ಭಗವಂತ ನಮಗೆ ಕೊಟ್ಟಿದ್ದಾರೆ. ಯಾಕಪ್ಪ ಇದು ಪದೇ ಪದೇ ಹೇಳ್ತಾ ಇದ್ದೀವಿ ಅಂದರೆ, ಇಂದು ವಿಶೇಷವಾಗಿ ನಮ್ಮ ಬೆಂಗಳೂರಿನ ಗುರುಸ್ವಾಮಿಗಳಾದಂತಹ, ಹಿರಿಯ ಗುರುಸ್ವಾಮಿಗಳಾದಂತಹ ಶ್ರೀಯುತ ಕೃಷ್ಣಮೂರ್ತಿ ಗುರುಸ್ವಾಮಿಗಳ ಮನೆಯಲ್ಲಿ ನಾವಿದ್ದೀವಿ. ಇವತ್ತು ಆ ಮನೆಯಲ್ಲಿ ಗೃಹ ಪ್ರವೇಶ ಆಗಿದೆ, ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗಿದೆ. ವಿಶೇಷವಾಗಿ ಸ್ವಾಮಿ ಅಯ್ಯಪ್ಪನ ಮತ್ತು ಆ ದೇವಿ, ಆ ಶಾಸ್ತ್ರ, ಶಕ್ತಿ ಶಾಸ್ತ್ರ ನಿಲಯ ಅಂತ ಆ ದೇವಿ ಮತ್ತು ಆ ದೇವಿಯ ಕಂದನಾದ ಆ ಶಾಸ್ತ್ರನನ್ನು ಪೂಜಿಸಿ ಭಜನೆಯನ್ನು ಮಾಡಿದ್ದಾರೆ. ಅವರ ಮನೆಯಲ್ಲಿ ಅವರ ಸೋದರಳಿಯನಾದ ಶ್ರೀಯುತ ನವನೀತ್ರವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ನೀವು ನೋಡಿದ್ರೆ ಈಗ ಆ ಶಬರಿಮಲೆ ಯಾತ್ರೆಗೆ ಸಿದ್ಧರಾಗಿದ್ದಾರೆ ಅವರು. ಅಂದರೆ ಮಾಲಾಧಾರಣೆಯನ್ನು ಮಾಡಿದ್ದಾರೆ. ಇವರು ಮಾಲಾಧಾರಣೆ ನಿನ್ನೆ ಮಾಡಿ ನಾಳೆ ಹೋಗ್ತಾ ಇಲ್ಲ. ಅವರು ಮಾಲೆ ಧಾರಣೆ ಮಾಡಿ ಈಗಾಗಲೇ 11 ದಿವಸ ಆಗಿದೆ. ಸೆಪ್ಟೆಂಬರ್ 5ಕ್ಕೆ ಯಾತ್ರೆ. ಈಗ ಅವ್ರನ್ನೇ ಮಾತಾಡ್ಸೋಣ. ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿಯೇ ಶರಣ ಸ್ವಾಮಿ.
ಈಗ ಶಬರಿಮಲೆ ಯಾತ್ರೆಗೆ ಈಗ 11 ದಿವಸ ಮಾಲೆ ಹಾಕೊಂಡಿದ್ದೀರಾ?
ಹಾಂ ಸ್ವಾಮಿ. ಹೌದು ಸ್ವಾಮಿ.
ನಾಳೆ ಹೋಗ್ಬೋದಾ ನೀವು?
ಸರ್, ಇಲ್ಲ ಸ್ವಾಮಿ. ಆ್ಯಕ್ಚುಲಿ ಅದು ನಾವು 48 ಡೇಸ್ ವ್ರತನ ಮಾಡಲೇಬೇಕು. ಸೊ ಕಾರಣ ಏನಪ್ಪ ಅಂದರೆ, why do we follow this 48 days? ನಾವು ನೋಡೋಕೆ ಹೋದರೆ, we have 27 grahas.
We have 12 rashis and we have 29 ನಮಗೆ ಇದುಗಳಿದೆ, ಗ್ರಹಗಳಿದೆ. ಸೊ ಎಲ್ಲ ಸೇರಿ we have 40 ಡೇಸ್ನ ಬರುತ್ತೆ. ಸೊ ನಾವು ಅದನ್ನ ಮಾಡಲೇಬೇಕು 48 ಡೇಸು. ಅದಕ್ಕಾಗಿ ನಾವು ಮಾಡಿನೇ ಹೋಗಬೇಕು ಸ್ವಾಮಿ.
ಬೇಡ, 27 ಗ್ರಹ ಬೇಡ ಸ್ವಾಮಿ, ನಮಗೆ ನವಗ್ರಹ ಬೇಡ, 27 ನಕ್ಷತ್ರ ಬೇಡ, ನಾವು ಹೋಗ್ತೀವಿ ಅಂತಾರೆ. ಅದಕ್ಕೇನು ಹೇಳ್ತೀರಾ?
ಸೊ ಬಟ್ ನಮಗೆ ಅವಾಗ ನಮಗೆ ಅದು you won't have fruits, ನಮಗೆ ಬರಲ್ಲ. ಅದು ನಾವು ಹಾಕಲೇಬೇಕು 48 days see the God ಸ್ವಾಮಿ.
ಈಗ ದೇವ್ರನ್ನ ಕಾಣಲಿಕ್ಕೆ ಮಾತ್ರ 48 ದಿನ ವ್ರತ ಮಾಡಬೇಕಾ? ಈಗ 11 ದಿವಸ ವ್ರತ ಮಾಡಿದ್ದೀರಾ, ಅದಕ್ಕೂ ಮೊದಲು ನೀವು ಗೊತ್ತಿಲ್ಲದೆ 3 ದಿವಸ ಅಥವಾ 1 ದಿವಸ ಹೋಗಿದ್ರಾ?
ಹೌದು ಸ್ವಾಮಿ. ಹೌದು, ಹೋಗಿದ್ದೆ ಸ್ವಾಮಿ. ಅದು ತಪ್ಪು ಮಾಡಿದ್ದೆ. ನಮ್ಮ ಸ್ವಾಮಿ ಹೇಳಿದ್ರು ಈ ಥರ ಮಾಡಬಾರ್ದು, ಹೋಗ್ಲೇಬೇಕು 48 ಡೇಸ್ ಅಂತ. ಅವಾಗ ನಾನು ತಿರ್ಕೊಂಡು ನನ್ಗೆ ಗೊತ್ತಾಯ್ತು ಯಾಕೆ ಮಾಡಬೇಕು ಅಂತ 48 ಡೇಸು. ಅದಕ್ಕೆ ನಾನು ಇವಾಗ ಫಾಲೋ ಮಾಡ್ತಾ ಇದ್ದೀನಿ 48 ಡೇಸು.
ಈಗ 11 ದಿವಸ ವ್ರತ ಮಾಡ್ಕೊಂಡು ಬರ್ತಾ ಇದ್ದೀರಾ.
ಹೌದು ಸ್ವಾಮಿ.
ಈಗ ಈ ವ್ರತದಿಂದ ಆ ಸ್ವಾಮಿ ಅಯ್ಯಪ್ಪನಿಗೆ ಏನೂ ಕೊಡ್ಲಿಕ್ಕೆ ನಾನು ಸಾಧ್ಯ ಇಲ್ಲ. ನಿಮಗೆ ಲಾಭನ ಆ ಭಗವಂತನಿಗೆ ಲಾಭ?
ನಮಗೆ ಲಾಭ.
ಏನು ಲಾಭ ಮಾಡ್ಕೊಂಡ್ರೆ 11 ದಿವಸಕ್ಕೆ?
ಸ್ವಾಮಿ, ಫಸ್ಟು ನಮ್ಮ ಮೈಂಡ್ಸೆಟ್ ಸ್ವಾಮಿ ಫುಲ್ ಚೇಂಜ್ ಆಗುತ್ತೆ. ನಮ್ಮ ಮೈಂಡ್ಸೆಟ್ ನಮ್ಗೆ ತುಂಬ ಕಾಮಾಗಿರ್ತೀವಿ, ನಮಗೇನು ಭಯ ಇರಲ್ಲ, ಜಾಸ್ತಿ ಭಕ್ತಿಯಲ್ಲಿ ನಾವು ಇರ್ತೀವಿ ದೇವರ ಹತ್ರ. ಸೊ ನಮ್ಮ ಫಸ್ಟು ಮೈಂಡ್ಸೆಟ್ ತುಂಬ ಚೇಂಜ್ ಆಗುತ್ತೆ. ಸೆಕೆಂಡ್ ನಮ್ಮ ಹ್ಯಾಬಿಟ್ಸ್ ತುಂಬ ಚೇಂಜ್ ಆಗುತ್ತೆ ಸ್ವಾಮಿ. Getting up early in the morning, ಸ್ನಾನ ಮಾಡೋದು, ಗೋಯಿಂಗ್ ಟು ಟೆಂಪಲ್ಸ್, ಸೊ ಆ ಥರ ಮಾಡೋದು ತುಂಬ ಚೇಂಜ್ ಆಗುತ್ತೆ ನಮಗೆ. ಆ ಥರ ಪೀಸ್ ಬರುತ್ತೆ ಮೈಂಡ್. ಸೊ ಅದಕ್ಕೆ ನಾವು ಆ ಥರ ಮಾಡಿಕೊಂಡು ಹೋಗಬೇಕು ಅಂತ ಒಂದು ಅಭಿಪ್ರಾಯ ನಮಗೆ.
ಈಗ 48 ಡೇಸ್ ಈ ರೀತಿ ಎಲ್ಲ ಬೆಳಿಗ್ಗೆ ಸಂಜೆ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗೋದು ಎಲ್ಲ ಮಾಡ್ತೀರ. ಮುಂದೆ ಈ ಒಂದು ಮಾಲಾ ವಿಸರ್ಜನೆ ಮಾಡಿ ಆ ಯಾತ್ರೆಯನ್ನು ಮುಗಿಸ್ಕೊಂಡ್ಬಂದು ಮಾಲಾ ವಿಸರ್ಜನೆ ಮಾಡಿದ್ಮೇಲೆ ಈ ಒಂದು ಯಾತ್ರಾ ಅವಧಿ ಏನು ವ್ರತ ಅವಧಿ ಇರುತ್ತಲ್ಲ, ಅದರಿಂದ ಏನು ಲಾಭ ನಿಮಗೆ?
ಹ್ಞೂ ಹ್ಞೂ ಸ್ವಾಮಿ, ಫಸ್ಟು ಅವರ ಸೀಯಿಂಗ್ ಗಾಡ್ ಫಸ್ಟ್, ಅದು ನಮಗೆ ತುಂಬ ಒಂದು ಒಳ್ಳೆಯ ವಿಷಯ ನಮಗೆ. ಸೆಕೆಂಡ್ ಅವ್ರ ಭಕ್ತಿ ತುಂಬ ಜಾಸ್ತಿ ಆಗುತ್ತೆ seeing like that in that 48 days, ಅದೊಂದು. ಥರ್ಡ್ ನಮಗೆ ಅದೇ ನಮ್ಮ ಇದು ಇರುತ್ತೆ, will have same calmness ಇರುತ್ತೆ ನಮಗೆ, ತುಂಬ ಶಾಂತವಾಗಿರ್ತೀವಿ ಎಲ್ಲಿ ಹೋದ್ರೂ, ಅದೊಂದು. ಸೊ ಆ ಥರ ಜಾಸ್ತಿ ಇದೆ ಸ್ವಾಮಿ, ನನಗೆ can't express you in one time ಆ ಥರ.
ನೀವು ಏನು ಓದ್ತಾ ಇದ್ದೀರಾ, ಇಲ್ಲ ಏನು ವೃತ್ತಿದಲ್ಲಿದ್ದೀರಾ, ಏನು ಕೆಲಸದಲ್ಲಿದ್ದೀರಾ, ಏನು ಓದ್ತಾ ಇದ್ದೀರಾ?
ಹೌದು. ಇವಾಗ ನಾನು CS ಮಾಡ್ತಾಯಿದ್ದೀನಿ ಸ್ವಾಮಿ. CS ಅಂದರೆ ಕಂಪನಿ ಸೆಕ್ರೆಟರಿ ಕೋರ್ಸ್ ಮಾಡ್ತಾಯಿದ್ದೀನಿ, ಅದು ಓದ್ತಾ ಇದ್ದೀನಿ ಸ್ವಾಮಿ. ಪ್ಲಸ್ ವರ್ಕ್ ಮಾಡ್ತಾಯಿದ್ದೀನಿ ನಮ್ಮ ಆಫೀಸಲ್ಲಿ, CS work.
ಈಗ ಏನು ವರ್ಕ್ ಮಾಡ್ತಾ ಇದ್ದೀರಾ? CS work ಮಾಡ್ತಾ ಇದ್ದೀರಾ.
ಹೌದು ಸ್ವಾಮಿ.
ಕೆಲವರಲ್ಲಿ ಕೆಲವೊಂದು ಭಾವನೆ ಇದೆ, ಸ್ವಾಮಿ ನಾನು ಈ ಬೇರೆ ವರ್ಕ್ ಮಾಡೋ ನೇಚರಲ್ಲಿ ನನಗೆ ವ್ರತ ಮಾಡೋಕ್ಕಾಗಲ್ಲ, ಮಾಲೆ ಹಾಕ್ಕೊಂಡ್ರೆ ನನಗೆ ಕೆಲಸ ಮಾಡೋಕ್ಕಾಗಲ್ಲ, ಕಾಲೇಜ್ಗೆ ಹೋಗೋಕ್ಕೆ ಬಿಡಲ್ಲ ಅಂತ.
ಹಾಂ ಸ್ವಾಮಿ. ಓಕೆ
ಈ ವ್ರತದ ಒಂದು ಭಾಗಕ್ಕೂ ಕೆಲಸಕ್ಕೂ ಏನಾದರೂ ತೊಂದರೆ ಆಗ್ತಾ ಇದೆ?
ಸ್ವಾಮಿ, ನೋಡೋಕೆ ಹೋದರೆ ನಮ್ಮ ಆಫೀಸಲ್ಲಿ ಟೋಟಲಿ 10 ಹುಡುಗಿರಿದ್ದಾರೆ ನಮ್ಮ ಆಫೀಸಲ್ಲಿ, ನನ್ನ ಆಫೀಸಲ್ಲಿ ಮಾತ್ರ. ಸೊ ನಮಗೆ ಮನಸ್ಸಿರ್ಬೇಕು, ಹಾಕಬೇಕು, ನಮ್ಮ ಶುದ್ಧಿ ಇರಬೇಕು, ನಾವು ಮಾಡ್ಕೊತೀವಿ ಅಂತ ಇದ್ದರೆ ಏನು ಬೇಕೋ ಅದು ಮಾಡ್ಕೋಬೇಕು. ಅವನು ನಮಗೆ ಶಕ್ತಿ ಕೊಡ್ತಾನೆ ಸ್ವಾಮಿ. ಆ ಥರ ಅದೆಲ್ಲ ಏನಿಲ್ಲ ನಾವು ಮಾಡೋಕ್ಕಾಗಲ್ವ ಅಂತ.
ಇರುತ್ತೆ ಮಾಡ್ಬೇಕು ಮಾಡ್ಬೇಕು.
ಅಂದರೆ ಈಗ ಕೆಲಸದ ಟೈಮಲ್ಲಿ ನಿಮಗೆ ಕೆಲಸ ಮಾಡಿ ಅಂತಲೇ ಇರೋದು ಈ ವ್ರತದ ಭಾಗ.
ಹೌದು ಸ್ವಾಮಿ.
ಅದು ಗುರುಸ್ವಾಮಿ ಹೇಳಿರ್ತಾರೆ. ನೀವು ಕೆಲಸ ಯಾರೇ ಆಗಲಿ ಸ್ವಾಮಿ, ಶಬರಿಮಲೆ ಯಾತ್ರೆಯನ್ನು ಮಾಡೋದು, ನಾವು ಭಕ್ತಾದಿಗಳಿರ್ತೀವಿ, ಮಾಲಾಧಾರಣೆಯನ್ನು ಮಾಡ್ತೀವಿ ಅಂದ ತಕ್ಷಣ ನಾನು ನನ್ನ ಕೆಲಸ ಬಿಟ್ಬಿಡಬೇಕು, ನಾನು 41 ದಿನ 48 ದಿನ ನನ್ನ ಒಂದು ವೃತ್ತಿಯಲ್ಲಿ ಮಹಿಳೆಯರಿರ್ತಾರೆ, ಎಲ್ಲರನ್ನ ಜೊತೆಯಲ್ಲಿ ಇಟ್ಕೊಂಡೆ ವ್ರತ ಮಾಡೋದೇ ಆ ಭಗವಂತ. ಕಾಯಕವೇ ಕೈಲಾಸ ಅಂದರು ಬಸವಣ್ಣ. ಆ ಭಗವಂತನೂ ಕೂಡ ಅದು ಹೇಳಿರೋದು, ನಿನ್ನೊಳಗಿರುವಂಥ ಕರ್ಮವನ್ನು ನೀನು ಅರ್ಥಕೋ, ಅದನ್ನು ಅರ್ಥಕೊಂಡಾಗ ನಿನ್ನ ಕೆಲಸವನ್ನು ಮಾಡಿ ನನ್ನ ಜೊತೆಗೆ ಬರಬೇಕೇ ಹೊರತು ಸುಮ್ಮನೆ ನೀನು ನಾನು ರಜಾ ಹಾಕ್ಬಿಡ್ತೀನಿ, ಭಗವಂತನ ಹೆಸರು ಮಾಡ್ಕೊಂಡು ಇದ್ದು ಬಿಡ್ತೀನಿ ಅಂದರೆ ಅದು ತಪ್ಪು. ಮತ್ತು ಈಗ 11 ದಿವಸ ಆಗಿದೆ.
ಹಾಂ ಸ್ವಾಮಿ.
ಯಾವಾಗ ಯಾತ್ರೆ ನಿಮ್ಮದು?
ಸ್ವಾಮಿ, 5th of September ಸ್ವಾಮಿ ಯಾತ್ರೆ ಮಾಡ್ತಿದ್ವಿ ನಾವು ಶಬರಿಮಲೆಗೆ ಮಾಮ ಗುರುಸ್ವಾಮಿ ಜೊತೆ.
ಈಗ ಹೋಗ್ಲಿ ಬಿಡಿ, ಈಗ ನಿಮ್ಮ ಒಂದು ಅಭಿಪ್ರಾಯ ಈ 3 ದಿನದ ಒಂದು ದಿನದಕ್ಕೂ ಒಂದೇ ಒಂದು ವಾಕ್ಯದಲ್ಲಿ ಎಲ್ಲರಿಗೂ ಹೇಳಬೇಕು ಅಂದರೆ ಏನು ವ್ಯತ್ಯಾಸ ಇದೆ ಎರಡಕ್ಕೂ?
ಸ್ವಾಮಿ, ಎಲ್ಲ ವ್ಯತ್ಯಾಸ ಇದೆ ಸರ್, ತುಂಬ ವ್ಯತ್ಯಾಸಗಳಿದೆ. ಫಾರ್ ಎಕ್ಸಾಂಪಲ್ ಹೇಳಿದ್ನಲ್ಲ, ಅದೇ ನಮ್ಗೆ ಶುದ್ಧ ಕಾಮ್ನೆಸ್ ಇರುತ್ತೆ, ಅದೆಲ್ಲ ತುಂಬ ಜಾಸ್ತಿ ಇರುತ್ತೆ ನಮಗೆ. ಸೊ ಅದು ತುಂಬ ಇಂಪಾರ್ಟೆಂಟ್, ನಾವು ಹಾಕೋಬೇಕು 48 ಡೇಸು.
ಸ್ವಾಮಿ ಶರಣಂ. ಮಾನವನಾಗಿ ಜನಿಸಿದ ಮೇಲೆ ಅರಿಷಡ್ವರ್ಗಗಳನ್ನು ಜಯಿಸಬೇಕು. ಅರಿಷಡ್ವರ್ಗಗಳನ್ನು ಜಯಿಸಬೇಕು ಅಂದರೆ ಯಾವುದೋ ಒಂದು ಕಾರ್ಯ ಮಾಡೋಕ್ಕೆ ಒಂದು ಗುರಿಯನ್ನು ಇಟ್ಕೋಬೇಕು. ಆ ಗುರಿಯನ್ನು ಕೊಟ್ಟಿರೋದೇ ಆ ಭಗವಂತ. ನೀನು ಮಾನವನಾಗು, ಮಾನವನಾಗಲಿಕ್ಕೆ ಪ್ರಯತ್ನಿಸು. ಮಾನವ ಅಂತ ಹೆಸರಿಟ್ಕೊಂಡ್ಬಿಟ್ಟು ಒಳಗಡೆ ನಾವು ಕಾಮ, ಕ್ರೋಧ, ಲೋಭ, ಮೋಹ, ಮದಸ್ತ್ರೆಗಳನ್ನು ಎಲ್ಲ ಬೇಕಾದಂಗೆ ಏನು ಕಡಿವಾಣ ಇಲ್ಲದೆ ಬಿಟ್ಟರೆ ಅದು ಮಾನವನೇ ಅಲ್ಲ. ನಾವು ರಾಕ್ಷಸರಿಗೂ ನಮಗೂ ವ್ಯತ್ಯಾಸನೇ ಇರಲ್ಲ. ಯಾಕೆಂದರೆ ರಾಕ್ಷಸರು ಕೂಡ ಆ ಒಂದು ಒಳ್ಳೆಯ ಗುಣಗಳನ್ನು ಹೊಂದಿರ್ತಾರೆ. ನೀನು ಮಾನವನಾಗಬೇಕಾದ್ರೆ ಮಾನವನಾಗು ಅಷ್ಟೇ, ಇನ್ನೇನು ಬೇಕಾಗಿಲ್ಲ ಸ್ವಾಮಿ. ನಾನು ಬೆಳಿಗ್ಗೆ ಭಜನೆ ಮಾಡಿದೆ, 100 ಲೀಟ್ರು ತಂದು ಹಾಲು ಸುರಿದೆ, ಅದೆಲ್ಲ ಭಗವಂತನ ಕೊಡ್ಲಿಕ್ಕೆ ನಾವು ಯಾರು? ಆ ಭಗವಂತ ಕೊಟ್ಟಿರೋದೇ ಎಲ್ಲನೂ. ನಾವಾಗಿ ನಾವು ಕೊಡಬೇಕು ಅಂದರೆ ನಮ್ಮಲ್ಲಿ ಪರಿವರ್ತನೆ ಮಾಡ್ಕೋಬೇಕು. ಆ ಪರಿವರ್ತನೆಗೆ ಏಕೈಕವಾದ ವ್ರತ ಇರೋದು ಅಂದರೆ ಶಬರಿಮಲೆ. ಅದೇ ತತ್ವಮಸಿ. ಭಗವಂತ ನೀನು ಆಗ್ತೀಯಾ ಅಂತ ಎಲ್ಲ ಇವ್ರನ್ನ ಸ್ವಾಮಿ ಶರಣಂ ಅಂತೀವಿ. ಯಾಕಂತೀವಿ? ಈಗ ನಮ್ಮನ್ನಂತರ ಅನ್ನಲ್ಲ. ಯಾಕೆಂದರೆ ನಾವು ಲೌಕಿಕವಾಗಿ ಜೀವನ ನಡೆಸ್ತಾ ಇದ್ದೀವಿ. ಇವರು ಶಬರಿಮಲೆಯಲ್ಲಿದ್ದಾರೆ, ಇವರಲ್ಲಿ ಒಳ್ಳೆ ಗುಣ ಅಡಗಿದೆ. ಈ ಒಳ್ಳೆ ಗುಣಕ್ಕೆ ನಾವು ತಲೆ ಬಾಗಬೇಕು ಅಂತ ಬಾಗ್ತಾರೆ ಹೊರತು ಈ ನವನೀತ್ಗಾಗಲಿ ಅಥವಾ ಕಣ್ಣನ್ಗಾಗಲಿ ಗಣೇಶ ಸ್ವಾಮಿಗಾಗಲಿ ಯಾರೂ ತಲೆ ಬಾಗೋದಿಲ್ಲ. ಆ ಸ್ವಾಮಿ ಅಯ್ಯಪ್ಪನಿಗೆ ತಲೆ ಬಾಗ್ತಾರೆ. ಆದ್ದರಿಂದ ಶಬರಿಮಲೆ ಎಂದಾಕ್ಷಣ ಒಂದು ಮಂಡಲ ಕಾಲ ವ್ರತ. ನಾವು ಶಬರಿಮಲೆ ಯಾತ್ರೆಗೆ ಹೋಗಬೇಕು ಅಂತಂದರೆ ನೀವು ಈಗ ಕ್ಯಾಲೆಂಡರ್ಗಳಲ್ಲಿ ಒಂದು ವರ್ಷದ ಮೊದಲೇ ಕ್ಯಾಲೆಂಡರ್ ರಿಲೀಸ್ ಮಾಡ್ತಾರೆ. ಆ ಕ್ಯಾಲೆಂಡರ್ ರಿಲೀಸ್ ಮಾಡೋದು ಏನಕ್ಕೆ ಅಂದರೆ ನಿಮ್ಗೆ ಆನ್ಲೈನ್ ಟಿಕೆಟ್ ಯಾವಾಗ ಬಿಡ್ತಾರೆ, ನಾನು ಅದನ್ನು ನೋಡ್ಬಿಟ್ಟು ಕುಟ್ರಾಲಂ ಫಾಲ್ಸ್ಗೆ ಹೋಗಬೇಕು, ಆ ಪ್ಲಾನ್ಗೆ ಹಾಕ್ಕೊಳಕ್ಕಲ್ಲ. ನಿಮ್ಮ ಮಂಡಲ ವ್ರತ, ಈ ವ್ರತದ ಆ ಒಂದು ನಿಯಮಗಳನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಳೋಕ್ಕಾಗಿ ಎಲ್ಲರೂ ಮಂಡಲ ವ್ರತ ಅನುಭವಿಸಿ, ಆನಂದಿಸಿ, ಆ ವ್ರತವನ್ನು ಮಾಡಿ. ಆ ಭಗವಂತ ಎಲ್ಲರಿಗೂ ಸನ್ಮಂಗಳನ್ನುಂಟು ಮಾಡ್ತಾನೆ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಇವರ ಆ ಒಂದು ಅನುಭವ ನಿಮಗೆ ಆ ಒಂದು ಗುರುಸ್ವಾಮಿಯಾಗಿ ಇವರು ಹೇಳ್ತಾ ಇದ್ದಾರೆ. ಗುರುಸ್ವಾಮಿ ಅಂದರೆ ಕೇವಲ ವ್ರತವನ್ನು ಮಾಡಿ ಯಾತ್ರೆಯನ್ನು ಕರ್ಕೊಂಡು ಹೋಗೋರಲ್ಲ. ದಾರಿ ದೀಪ ಯಾರು ಬರ್ತಾರೋ ಚಿಕ್ಕ ಮಕ್ಕಳು ಕೂಡ ಗುರುಸ್ವಾಮಿಗಳಾಗಿರ್ತಾರೆ. ಆ ಭಾವನೆಯಲ್ಲಿ ಬಾಳೋಣ. ಮಂಡಲ ವ್ರತ ಮಾಡ್ತಿರುವಂಥ ಇವರ ಪಾದಾರವಿಂದಗಳಿಗೆ ಸ್ವಾಮಿ ಶರಣಂ. ಇಲ್ಲಿ ವಯಸ್ಸಿನ ಭೇದ ಯಾವುದು ಇರಲ್ಲ. ಯಾವುದೇ ಒಂದು ಶಬರಿಮಲೆ ಯಾತ್ರಿಕರನ್ನ ಕಂಡಾಗ ತಾಯಿ ತಂದೆ ಮಾತ್ರ ಆ ಮಕ್ಕಳಿಗೆ ನಮಸ್ಕಾರ ಮಾಡಬಾರ್ದು. ಮಿಕ್ಕವರೆಲ್ಲ ನಮಸ್ಕಾರ ಮಾಡಿ. ಸ್ವಾಮಿ ಶರಣಂ. ನನಗಿಂತ ಕಿರಿಯವನು ಯಾರೂ ಇಲ್ಲ. DS Kannan, VSS media online channel ಅಂದರೆ ಮಂಡಲ ವ್ರತ. ಮಂಡಲ ವ್ರತಕ್ಕಾಗಿ ಈ ಚಾನಲ್ ಭಗವಂತ ಸೃಷ್ಟಿ ಮಾಡಿಸಿದ್ದಾನೆ. ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಈ ಮುಂದುವರ್ಸ್ಕೊಂಡು ಹೋಗೋದ್ರಲ್ಲಿ ಕಾಣದ ಕೈಗಳು ಹಲವಾಗಿದೆ. ಆ ಹಲವಾರಲ್ಲಿ ಈಗ ಕ್ಯಾಮ್ರಾ ಶೂಟ್ ಮಾಡ್ತಾ ಇರೋರು ಬೆಂಗಳೂರಿನ ಹಿರಿಯ ಗುರುಸ್ವಾಮಿಗಳಾದಂಥ ಗಣೇಶ್ ಕಾಳಿದಾಸ್ ಸ್ವಾಮಿ ಅವರಿಗೂ ಮತ್ತು ಎಲ್ಲ ಸ್ವಾಮಿ ಅಯ್ಯಪ್ಪನ ಭಕ್ತರಿಗೆ ತುಂಬ ಹೃದಯ ಧನ್ಯವಾದಗಳು. ಸ್ವಾಮಿ ಶರಣಂ, ಸ್ವಾಮಿ ಶರಣಂ ಅಯ್ಯಪ್ಪ.